ಸರ್ ನಮಸ್ಕಾರ.
ನಮಸ್ಕಾರ. ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ, ನಮ್ಮ ಪಾವಗಡ ತಾಲೂಕು ಗಂಗಸಾಗರ. ನಾವಿದು ಪ್ರೈಮ್ ಅನ್ನೋದು ಇದು ಡ್ರಿಂಚಿಂಗು ನಾಟಿ ಮಾಡಿದ್ಮೇಲೆ 10 ದಿವಸಕ್ಕೆ ಮಾಡಿದ್ವಿ. ಅವಾಗ ಅಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ. ಇದು ಡ್ರಿಂಚಿಂಗ್ ಆದಮೇಲೆ ಒಂದು ಇದು ಸಲ ಒಂದು ಟೀ ಗ್ಲಾಸ್ನಾಗ ಒಂದೊಂದು ಗಿಡಕ್ಕೆ ಹಾಕಿದೆ. ಅದು ಹಾಕ್ಮೇಲೆ ಒಂದು ಮೂರನೇ ದಿವಸಕ್ಕೆಲ್ಲ ಎಲೆ ಜಾಸ್ತಿ ಉದ್ದನೂ ಬಂತು, ಕಾಂಡನೂ ದಪ್ಪ ಆಯಿತು, ಬ್ರಾಂಚಸ್ಸು ಹೆಚ್ಚಿಗೆ ಬಂತು. ಇದು ಎಲ್ಲ ನಮ್ಮ ಕಡೆ ಎಲ್ಲ ಡಬಲ್ ಹಾಕ್ತಾರೆ ಸಸಿ, ನಾವು ಒಂದೇ ಸಿಂಗಲ್ ಹಾಕಿರೋದು. ನೋಡಿ, ಇದು ಬುಡನೂ ಜಾಸ್ತಿ ದಪ್ಪನೂ ಆಯ್ತು ಸರ್. ಈ ಕಡೆ ಎಲೆ ಕೂಡ ಉದ್ದ ಉದ್ದ ಬಂದ್ಬಿಡ್ತು. ಒಂದು ಗಿಡಕ್ಕೆ 7-8 ಬ್ರಾಂಚ್ ಬಂತು. ಇವಾಗ ಡಬಲ್ ಯಾರಾದ್ರು ಬಂದ್ರೆ ಡಬಲ್ ಪೈರ್ ಅಂತ, ಇದು ಸಿಂಗಲ್ ಪೈರ್. ಇದು ನಾವು ಎಲ್ಲ ಡಬಲ್ ಹಾಕ್ತಿದ್ದು ಮೊದಲು, ಸಿಂಗಲ್ ಪೈರ್ ಹಂಗೆ ಚೆನ್ನಾಗಿ ಬಂತು ಸರ್ ಇದು.
ಈಗ ಇದೇ ರೀತಿ ಕೆಲಸ ಮಾಡ್ತಕ್ಕಂತ ಬೇರೆ ಔಷಧಿಗೂ ಇದಕ್ಕೂ ಏನ್ ವ್ಯತ್ಯಾಸ ಅಂತ ನೀವು
ಇದು ಸ್ವಲ್ಪ ಸ್ಪೀಡಾಗಿ ವರ್ಕ್ ಮಾಡುತ್ತೆ.
ಸ್ಪೀಡಾಗಿ ಕೆಲಸ ಮಾಡ್ತದೆ.
ಸ್ಪೀಡಾಗಿ ಕೆಲಸ ಮಾಡುತ್ತೆ.
ಹಂಗಾದ್ರೆ ನಾವು ರೈತ ಟೊಮೊಟೊ ಬೆಳಿತಕ್ಕಂತ ಎಲ್ಲಾ ರೈತರುಗಳು ಇದನ್ನ ಧೈರ್ಯವಾಗಿ ಪ್ರಮೋಟ್ ಮಾಡ್ಬೋದಾ?
ಯೂಸ್ ಮಾಡ್ಬೋದು ಸರ್, ಯೂಸ್ ಮಾಡ್ಬೋದು. ಇದು ಟೊಮಾಟೋಗಲ್ಲ, ಬೇರೆ ಬೆಳೆಕಾದ್ರೂ ಯೂಸ್ ಮಾಡಿ, ಕರ್ಬೂಜ ಇದು ಕಲ್ಲಂಗಡಿ ಕೂಡ ಯೂಸ್ ಮಾಡ್ಬೋದು ಸರ್. ಯಾಕಂದ್ರೆ ಇದು ಟೊಮೊಟೊನು ಸಕ್ಸಸ್ ಆಗಿರ್ತೈತಲ್ಲ, ಮಾಡ್ಬೋದು ಸರ್, ಚೆನ್ನಾಗೈತೆ.
ಧನ್ಯವಾದಗಳು.
ನಮಸ್ತೆ.